ನಮಸ್ಕಾರ ಸ್ನೇಹಿತರೆ, ಹೆಚ್ಚು ಜನರಿಗೆ ತಮ್ಮ ಬಗ್ಗೆ ಗೊತ್ತಿರೋ ಪರಿಚಯ ಎಷ್ಟು? ನಾನು ಎಂಬ ಪದವನ್ನು ನಾವೆಷ್ಟೋ ಸಲ ಬಳಸುತ್ತೇವೆ. ಆದರೆ ನಾನು ಯಾರು? ದೇಹವೇನಾ? ಮನಸ್ಸೇನಾ? ಭಾವನೆಗಳೇನಾ? ಈ ಜಗತ್ತಿನಲ್ಲಿ ನಾವು ನೋಡೋ ಎಲ್ಲ ವಸ್ತುಗಳು ಬದಲಾಯಿಸುತ್ತವೆ. ದೇಹ ವೃದ್ಧಿಯಾಗುತ್ತದೆ, ಮನಸ್ಸು ಬದಲಾಗುತ್ತದೆ, ಭಾವನೆಗಳು ಬರುವತ್ತ ಹೋಗುತ್ತವೆ. ಆದರೆ ಈ ಎಲ್ಲ ಬದಲಾವಣೆಯ ಮಧ್ಯೆ ಒಂದು ಶಾಶ್ವತ ಸತ್ಯ ಇದೆ, ಅದು ನಮ್ಮ ನಿಜವಾದ ಸ್ವರೂಪ. ಭಗವದ್ಗೀತೆಯ ಎರಡನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ತಿಳಿಸುತ್ತಾನೆ, ಅವಿನಾಶಿ ತು ತದ್ವಿಧಿ ಯೇನ ಸರ್ವಮಿದಂ ತತಂ. ಅಂದರೆ ಆ ಅಖಂಡವಾದ ಆತ್ಮವನ್ನೇ ಎಲ್ಲದರೊಳಗೂ ಕಾಣಬೇಕು. ಆದರೆ ಆತ್ಮ ಅಂದರೆ ಏನು? ಆತ್ಮ ಎಂದರೆ ನಾವೇ, ನಮ್ಮ ನಿಜವಾದ ಅಸ್ತಿತ್ವ. ನಾವು ಈ ದೇಹವಲ್ಲ, ಈ ನಿಲ್ಲದ ಮನಸ್ಸು ಅಲ್ಲ. ದೇಹ ಕೊನೆಗೊಳ್ಳಬಹುದು, ಆದರೆ ಆತ್ಮ ಎಂದೆಂದಿಗೂ ಶಾಶ್ವತ. ಆಧ್ಯಾತ್ಮಿಕತೆಯ ನಿಜವಾದ ಆರಂಭವೆಂದರೆ ಈ ಸತ್ಯವನ್ನು ಸ್ವೀಕರಿಸುವುದು. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಹೇಳುತ್ತಾರೆ, ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವನಿ ಗೃಹ್ಣಾತಿ ನರೋ ಅಪರಾಣಿ. ಅಂದರೆ ಹಳೆಯ ಬಟ್ಟೆಗಳನ್ನು ಬಿಟ್ಟಂತೆ ಆತ್ಮ ಹೊಸ ದೇಹವನ್ನು ಧರಿಸುತ್ತದೆ. ಈ ಶರೀರ, ಈ ರೂಪ ಇವೆಲ್ಲ ತಾತ್ಕಾಲಿಕ. ನಮ್ಮ ದೇಹ ಹಳೆಯದಾದಾಗ ಆತ್ಮ ನವೀಕರಿಸುತ್ತವೆ. ಆದರೆ ಆತ್ಮ ಎಂದೆಂದಿಗೂ ಒಂದೇ ಆಗಿರುತ್ತದೆ. ಆದರೆ ನಾವು ತಪ್ಪಾಗಿ ದೇಹವನ್ನೇ ನಾನೆಂದು ಭಾವಿಸುತ್ತೇವೆ. ಈ ಅಜ್ಞಾನವೇ ಜೀವನದ ಬಹುಪಾಲು ದುಃಖಗಳಿಗೆ ಕಾರಣ. ಧ್ಯಾನ ಎಂದರೆ ಮನಸ್ಸನ್ನು ಆಂತರಕ್ಕೆ ತಿರುಗಿಸುವುದು. ಭಗವದ್ಗೀತೆಯ 6ನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ಹೇಳುತ್ತಾರೆ, ಯತೋ ಯತೋ ನಿಶ್ಚರತಿ ಮನಶ್ಚಂಚಲಮಸ್ಥಿರಂ. ಅಂದರೆ ಮನಸ್ಸು ಎಲ್ಲಿ ಎಲ್ಲಿ ಚಲಿಸುತ್ತದೆ, ಅಲ್ಲಿ ಅಲ್ಲಿ ಅದನ್ನು ಹಿಂತಿರುಗಿಸಿ ಆತ್ಮನ ಮೇಲೆ ಸ್ಥಿರಗೊಳಿಸಬೇಕು. ಪ್ರತಿಯೊಂದು ಉಸಿರಾಟವೇ ಆತ್ಮದ ಹೆಜ್ಜೆಯಾಗಿದೆ. ಧ್ಯಾನದಿಂದ ನಾವು ದೇಹದಾಚೆ ಹೋಗಿ ನಮ್ಮ ನಿಜವಾದ ನಾನು ಯನ್ನು ನೋಡುವ ಸಾಮರ್ಥ್ಯವನ್ನು ಗಳಿಸುತ್ತೇವೆ. ಆತ್ಮಾನುಭವಕ್ಕೆ ಭಕ್ತಿಯ ಮಾರ್ಗವು ಸಮಾನವಾಗಿ ಮುಖ್ಯ. ಭಗವದ್ಗೀತೆಯ 18-66ರಲ್ಲಿ ಶ್ರೀಕೃಷ್ಣನು ಹೇಳಿದರು, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ. ಅಂದರೆ ಎಲ್ಲ ಕೃತಕ ಧರ್ಮಗಳನ್ನು ಬಿಟ್ಟು ನನ್ನಲ್ಲಿ ಶರಣಾಗು. ಈ ಶರಣಾಗತಿಯ ಭಾವವೇ ಭಕ್ತಿ. ಧ್ಯಾನದ ಶಾಂತಿ ಮತ್ತು ಭಕ್ತಿಯ ಪ್ರೇಮ, ಈ ಎರಡು ಮಾರ್ಗಗಳು ಒಟ್ಟಿಗೆ ಬಂದಾಗ ಆತ್ಮನ ಅನುಭವ ಸಾಧ್ಯ. ಆತ್ಮಾನುಭವ ಎಂದರೆ ಪರಮಶಾಂತಿ, ನಿರ್ಭೀತಿಯ ಸ್ಥಿತಿ, ಪ್ರೇಮ ಮತ್ತು ಸಮದರ್ಶಿತ್ವ.
ಧ್ಯಾನದಲ್ಲಿ ಮನಸ್ಸು ಒಳಗಡೆಗೆ ತಿರುಗುತ್ತದೆ. ಉಸಿರಿನ ಮೇಲೆ ಗಮನ ಹರಿಸಿ ಮನಸ್ಸನ್ನು ಆತ್ಮನ ದಿಕ್ಕಿಗೆ ಸೆಳೆಯೋದು. ಯತೋ ಯತೋ ನಿಶ್ಚರತಿ ಮನಃ. ಮನಸ್ಸು ಎಲ್ಲಿ ಎಲ್ಲಿ ಹರಿದರೂ ತಿರುಗಿಸಿ ಮತ್ತೆ ಆತ್ಮನ ಕಡೆ ಕೊಂಡೊಯ್ಯಬೇಕು. ಧ್ಯಾನದಿಂದ ಶಾಂತಿ ಬರುತ್ತದೆ, ಆದರೆ ಪ್ರೀತಿಯ ಮೂಲಕ ಪವಿತ್ರತೆ ಬರಬೇಕು. ಇದಕ್ಕಾಗಿ ಭಕ್ತಿ ಮಾರ್ಗ ಅತ್ಯಂತ ಶ್ರೇಷ್ಠ. ಭಕ್ತಿ ಎಂದರೆ ಶರಣಾಗತಿ. ಮಾಮೇಕಂ ಶರಣಂ ವ್ರಜ, ನಾನು ಏನೂ ಇಲ್ಲ, ನೀನೇ ಎಲ್ಲವೂ ಎಂಬ ಭಾವ. ನೀನು ಎಲ್ಲಿಂದ ಬಂದೆ? ನೀನು ಯಾರು? ನೀನು ಎಲ್ಲಿಗೆ ಹೋಗ್ತಾ ಇದ್ದೀಯಾ? ಈ ಮೂರು ಪ್ರಶ್ನೆಗಳ ಉತ್ತರವನ್ನು ಗೊತ್ತಿಲ್ಲದೆ ಸಾವಿರಾರು ಜನರು ಬದುಕುತ್ತಿದ್ದಾರೆ. ಸಂಪತ್ತು, ಶಿಕ್ಷಣ, ಹೆಸರು ಎಲ್ಲವೂ ಇದ್ದರೂ ಅಂತರಾಳದಲ್ಲಿ ಒಂದು ಖಾಲಿತನ. ಅದು ಯಾಕೆ? ಏಕೆಂದರೆ ನಾವೆಲ್ಲ ಒಂದು ದೊಡ್ಡ ಸತ್ಯವನ್ನು ಮರೆತಿದ್ದೇವೆ. ನಾವು ಈ ದೇಹವಲ್ಲ, ನಾವು ಆತ್ಮ. ಶುದ್ಧ, ಶಾಶ್ವತ, ಪರಮ ಚೈತನ್ಯ. ನೀವು ಈ ಪ್ರವಾಸದಲ್ಲಿ ಒಬ್ಬರಲ್ಲ. ನಾನು ನಿಮ್ಮ ಜೊತೆಯಲ್ಲಿದ್ದೀನಿ, ಪ್ರತಿ ವಿಡಿಯೋದಲ್ಲಿ, ಪ್ರತಿ ವಾಕ್ಯದಲ್ಲಿ. ಆತ್ಮದತ್ತ ನಿಮ್ಮ ಪ್ರಯಾಣ ಮುಂದುವರೆಯಲಿ. ಈ ವಿಡಿಯೋ ನಿಮಗೆ ಸ್ಪಷ್ಟತೆ, ಶಾಂತಿ ಅಥವಾ ಪ್ರೇರಣೆಯನ್ನು ನೀಡಿದರೆ ಇದನ್ನು ಇತರರೊಂದಿಗೆ ಹಂಚಿಕೊಳ್ಳಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.